Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದೆಲ್ಲೆಡೆ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಗವಿ ಗಂಗಾಧರೇಶ್ವರ ಸನ್ನಿಧಿಯಲ್ಲಿ ಸೂರ್ಯ ವಿಸ್ಮಯ. 6 ನಿಮಿಷ 6 ಸೆಕೆಂಡ್ ಲಿಂಗ ಸ್ಪರ್ಶಿಸಿದ ರವಿ. ದರ್ಶನ್ ಇಲ್ಲದೆ ಫಾರ್ಮ್ ಹೌಸ್ ಬಿಕೋ. ದಚ್ಚು ಅನುಪಸ್ಥಿತಿ ನೆನೆದು ವಿಜಯಲಕ್ಷ್ಮಿ ಬೇಸರ. ಬಿಳಿ ಕುದುರೆ ಜೊತೆ ನಿಂತು ಫೋಟೋಗೆ ಪೋಸ್. ತಂಗಿ ಮಾಡಿದ ಸಾಲಕ್ಕೆ ಅಕ್ಕನಿಗೆ ಕಾಟ. ನಟಿ ಕಾರುಣ್ಯರಾಮ್ಗೆ ಕಿರುಕುಳ, ದೂರು ದಾಖಲು. ವಂಚನೆ ಕೇಸ್ ಬಗ್ಗೆ ನಟಿ ಕಾರುಣ್ಯರಾಮ್ ಸ್ಪಷ್ಟನೆ. ಬಾಂಗ್ಲಾ ವಲಸಿಗರ ಶೆಡ್ಗಳಲ್ಲಿ ಸಿಲಿಂಡರ್ ಬ್ಲಾಸ್ಟ್. ಕ್ಷಣ ಮಾತ್ರದಲ್ಲಿ ಇಡೀ ಪ್ರದೇಶಕ್ಕೆ ಬೆಂಕಿ. ಆನೇಕಲ್ನ 5 ಎಕರೆ ಜಾಗದಲ್ಲಿದ್ದ ಗುಡಿಸಲು ಭಸ್ಮ. ರಾಗ ರನ್ವೇ ಚರ್ಚೆ ಬಳಿಕ ಡೆಲ್ಲಿಗೆ ಹಾರಲು ಪ್ಲಾನ್. ನಾಳೆಯೇ ಡಿಸಿಎಂ ಡಿಕೆಶಿ ದೆಹಲಿಗೆ ಪ್ರಯಾಣ. ರಾಹುಲ್ ಭೇಟಿ ಫಲಿಸುತ್ತಾ ಡಿಕೆ ಪ್ರಾರ್ಥನೆ.